ದೇವಮೂರ್ತಿ ಅಂತ ತಿಳ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾನೆ. ಹಾಗೆ ದೇಹದ ಸಾಮರ್ಥ್ಯವನ್ನೇ ನಚ್ಚಿಕೊಂಡಿದ್ದಂಥವನು ಭೀಮಸೇನ. ಅರ್ಜುನನ ಹಾಗೆ ಶಸ್ತ್ರಾಸ್ತ್ರದ ಬಲ ಅಲ್ಲ ಅವನದು, ದೇಹದ ಬಲವೇ ಬಲ. ಅವನು ಚಿಕ್ಕ ಹುಡುಗನಾಗ್ಲೂ ಅದು ಹಾಗೆ. ಅವನ ಮಗು ಇದ್ದಾಗ ಒಂದ್ಸರಿ ಬಾಣ ಬಿಟ್ಟನಂತೆ. ದ್ರೋಣಾಚಾರ್ಯ ಹೇಳ್ತಾನೆ, ಛೀ ಗುರಿ ತಪ್ಪು, ವ್ಯರ್ಥವಾಯ್ತು ನೀನು ಬಿಟ್ಟು ಬಾಣ ಅಂದ್ರೆ ಸ್ವಲ್ಪ ಇರಿ ಅಂತ ಓಡಿಬಿಟ್ಟು ಹೋಗಿ ತಗೊಂಡ್ಬಂದ್ಬಿಡ್ತಾನೆ ಬಾಣ ವಾಪಸ್. ಆ ಬಾಣ ಗುರಿ ಮುಟ್ಟೋಕ್ ಮೊದಲು ಇವನು ಹೋಗ್ಬಿಟ್ಟು ತಗೊಂಡ್ ಬಂದ್ಬಿಟ್ನಂತೆ ವಾಪಸ್. ಅವಾಗ ದ್ರೋಣಾಚಾರ್ಯ ಹೇಳ್ತಾರೆ, ನಿನಗೆ ಬಿಲ್ಲು ವಿದ್ಯೆ ಏನಾಗತ್ತಿಲ್ಲ, ನೀನು ಬಾಣಕ್ಕಿಂತ ವೇಗವಾಗಿ ಹೋಗಿ ನೀನು ಶತ್ರುವನ್ನು ಘಾತ ಮಾಡೋದಾದ್ರೆ ನೀನ್ ಬಿಲ್ ಯಾಕೆ ಬೇಕು ನಿನಗೆ, ನೀನೇ ಒಂದು ಬಿಲ್ಲು. ಹೇಳಿ ಹೇಗಿದೆ ಅಂದ್ರೆ, ಹೀಗೆ ಶರೀರವನ್ನ ನಚ್ಚಿಕೊಂಡಂಥವನು ಸಾಮು ಮಾಡಿ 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 ಜಗಜ್ಜಟ್ಟಿಯಾದಂತಹ ಭೀಮಸೇನ ಕೊನೆಗೆ ಒಂದು ಯಕಶ್ಚಿತ್ ವಾನರನ ಬಾಲವನ್ನು ಅಲ್ಲಾಡಿಸ್ಲಿಕ್ಕಾಗಲಿಲ್ಲ. ಅವಳು ಗಚ್ತಾನೆ, ಗದೆ ಊರುತ್ತಾನೆ, ಮಂಡಿ ಹಾಕ್ತಾನೆ, ಏನು ಮಾಡಿದ್ರೂ ಅಲ್ಲಾಡ್ಲಿಲ್ಲ ಅದು. ಸ್ವಾಮಿ ನೀವು ಸಾಮಾನ್ಯ ಕೋತಿ ಅಲ್ಲ, ನೀವು ಯಾರು ಹೇಳಿ ದಯವಿಟ್ಟು. ನಾನು ಸಾಮಾನ್ಯ ಕೋತಿ ಅಲ್ಲಪ್ಪ, ನಾನು ಮಹಾಕೋತಿ ಅಂತ ನಾನು. ಆವಾಗ ಭೀಮ ಅಂದ್ಕೊತಾನೆ ಭೀಮ, ಈ ಶರೀರವೆಂಬುದಿದು ಅಕ್ಷಯ ಧಾಮವಲ, ಸೋಲಿನ ಮನೆಯಲ್ಲವೇ. ಈ ದೇಹದ ಬಗ್ಗೆ ಹೀಗೆ ಕುಮಾರವ್ಯಾಸ ಆಳವಾಗಿ ಯೋಚನೆ ಮಾಡ್ತಾನೆ ಇದನ್ನು ಮೊದಲಿಂದಲೂ. ಇಲ್ಲಿ ಕೂಡ ಹಾಗೇನೆ ಅರ್ಜುನ ಅಂತಾನೆ, ಈ ಶರೀರದಲ್ಲಿ ನಾನು ಬಂದ ಮೇಲೆ ಇದರ ಧರ್ಮಕ್ಕೆ ನಾನು ಕಟ್ಟಿ ಬೀಳಲೇಬೇಕು. ಈ ಧರ್ಮ ಒಂದಿದೆ ಇಲ್ಲಿ, ಈ ಶರೀರ ಧರ್ಮವನ್ನು ನಾನು ಮೀರೋ ಹಾಗಿಲ್ಲ. ಇದನ್ನು ಬಿಟ್ಟು ಬಂದರೆ ಮಾತ್ರ ನಾನು ನಿನ್ನ ಸೇರ್ಬೋದು, ಈಗ ಅಲ್ಲ ಅಂತ ಹೇಳ್ತಾನೆ. ಈಗ ನಿನ್ನ ತಾಯಿ ಸಮಾನವೇ. ಇದು ಮನುಷ್ಯ ಶರೀರ ತದ್ಧರ್ಮದಲ್ಲಿ ತನ್ನ ಅವಸಾನ ಪರ್ಯಂತ ಇದರೊಳು ಅವ್ಯಭಿಚಾರದಲ್ಲಿ ವರ್ತಿಸಿದ ಬಳಿಕ, ಅವ್ಯಭಿಚಾರ ಶುದ್ಧವಾಗಿ ವರ್ತಿಸಬೇಕು ಅಂತ, ವ್ಯಭಿಚಾರ ತಪ್ಪು, ಅದಕ್ಕೆ ಅವ್ಯಭಿಚಾರ ಅಂತ. ನಾವು ಈ ದೇಹದಲ್ಲಿ ನಾನು ಅವ್ಯಭಿಚಾರದಲ್ಲಿ ವರ್ತಿಸಬೇಕಾಗುತ್ತೆ ಅಂತ. ಇದು ನಮ್ಮ ತಾಯಿ ತಂದೆ ನನಗೆ ಕೊಟ್ಟಿರೋದು, ಇದನ್ನು ಸರಿಯಾಗಿ ಬಳಸಿಕೊಳ್ಳಪ್ಪ ಅಂತ, ಸತ್ಕಾರ್ಯದಲ್ಲಿ ಬಳಸುವಂತ ಕೊಟ್ಟಿದ್ದಾರೆ ಹೊರತಾಗಿ ದುರುಪಯೋಗ ಮಾಡ್ಕೊಂತ ಕೊಟ್ಟಿಲ್ಲ ಶರೀರವನ್ನು. ಅದನ್ನ ಇದನ್ನು ಅವ್ಯಭಿಚಾರದಲ್ಲಿ ಬಳಸಿದ ಬಳಿಕ ನಾನು ಈ ದೇಹವನ್ನು ತ್ಯಾಗ ಮಾಡಿ ಸ್ವರ್ಗಕ್ಕೆ ಬಂದರೆ ಆಗ ನಿನ್ನನ್ನು ನಾನು ಸೇರಬಹುದು, ಹೊರತಾಗಿ ಈಗಲ್ಲ. ಇದು ಅರ್ಜುನನ ವಾದ. ಅದಕ್ಕೆ ಕಾರಣ ಅವನು ಹೇಳೋದು ಒಂದೇ ಒಂದು ತತ್ವ, ಬಲವತ್ತರವು ದೇಹ ವಿಶೇಷ ವಿಧಿ ಎಂದ. ಕತೆ ಹೇಳ್ಕೊಂಡು ಹೋಗೋರಿಗೆ ಇದು ಗಮನಿಸೋದಿಲ್ಲ, ಇಂಥ ಮಾತುಗಳು ಅವ್ರಿಗೆ ಮುಖ್ಯನೇ ಅನ್ಸಲ್ಲ. ಕತೆ ಹೇಳೋರಿಗೆ ಇದೆಲ್ಲ ಯಾಕೆ ಬೇಕು? ದೇಹವೆನ್ನುವುದು ಬಲವತ್ತರ ವಿಧಿ ವಿಶೇಷ. ಕಾಯ ಕಾಯ ಈ ದೇಹದ ಬಗ್ಗೆ ಎಷ್ಟು ಏಟ್ಸ್ ಕೂಡ ಯೋಚನೆ ಮಾಡ್ತಾನೆ. ಆತ್ಮ ಮತ್ತು ದೇಹ, ಬಾಡಿ ಅಂಡ್ ಸೋಲ್.
ಅದರ ಬಗ್ಗೆ ಎಷ್ಟು ಆಳವಾದ ಪದ್ಯ ಬರೀತಾನೆ ಯೇಟ್ಸ್. ಅಂದ್ರೆ ನಮ್ಮ ಕವಿಗಳಿಗೂ ಕೂಡ ಈ ದೇಹ ಮತ್ತು ಆತ್ಮದ ಬಗೆಗೆ ಗಂಭೀರವಾದ ಚಿಂತೆ ಇತ್ತು, ಯೋಚನೆ ಇತ್ತು ಅಂತ. ಕುಮಾರವ್ಯಾಸದಲ್ಲಿ ಆ ಯೋಚನೆ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ನಾನು ಈ ದೇಹದಲ್ಲಿ ಬಂದ ಮೇಲೆ ಈ ದೇಹದ ಧರ್ಮವನ್ನು ಅನುಸರಿಸಲೇಬೇಕು, ಮೀರೋ ಹಾಗಿಲ್ಲ. ಯಾಕಂದ್ರೆ ದೇಹ ಅನ್ನೋದು ಒಂದು ಮೂಲವನ್ನು ಹೊಂದಿದೆ. ಆ ಮೂಲ ಯಾವುದು ಅಂದ್ರೆ ಭೂಲೋಕ. ಭೂಲೋಕ ಅನ್ನೋದಕ್ಕೆ ಒಂದು ಸಮಾಜ ಅಂತಿದೆ. ಅಲ್ಲಿ ಕೆಲವು ನಿಯಮಗಳಿವೆ, ಅಲ್ಲಿ ಸಂಬಂಧಗಳಿವೆ, ವಿಧಿ ನಿಷಿದ್ಧಗಳಿವೆ. ಅಲ್ಲಿ ಪತ್ನಿಯನ್ನು ಸೇರು, ತಾಯಿಯನ್ನು ಗೌರವಿಸು, ಬೇರೆ ಪರಸ್ತ್ರೀಯನ್ನ ಸೋದರಿಯಂತೆ ಕಾಣು, ಇವೆಲ್ಲ ಸಮಾಜ ಒಪ್ಪಿಕೊಂಡ ಕಟ್ಟಿಕೊಂಡ ನಿಯಮಗಳು. ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ಸ್ವರ್ಗಕ್ಕೆ ಬಂದೆ ಅಂದ ಮಾತ್ರಕ್ಕೆ ಅದೆಲ್ಲ ಮರ್ತು ಬಿಡಕ್ಕಾಗತ್ತಾ? ಇವತ್ತು ಮರಿಬೋದು. ನಾನು ಇಂಡಿಯಾದಲ್ಲಿಲ್ಲ, ಅಮೇರಿಕಕ್ಕೆ ಬಂದಿದ್ದೀನಿ, ಇಲ್ಲಿ ಏನ್ ಬೇಕಾದರೂ ಮಾಡ್ತೀನಿ ಅಂತ ಅನ್ನುವಂಥ ನಮ್ಮ ಭಾರತೀಯ ತರುಣರಿಗೆ ಇದೊಂದು ಒಳಪಾಠ ಇದು. ಕುಮಾರವ್ಯಾಸ ಹೇಳ್ತಾರೆ, ಅವತ್ತೇ ಹೇಳಿದ್ದಾನೆ, ಇವತ್ತು ನೋಡಿ ಸ್ವಾಮಿ ಹಾಗೆಲ್ಲ ನೀವು ಮಾತಾಡೋ ಹಾಗಿಲ್ಲ. ಯಾವುದೋ ಒಂದು ಸಮಾಜಕ್ಕೆ ಕಟ್ಬಿದ್ದವರಿದ್ದೀರಿ, ಒಂದು ಧರ್ಮಕ್ಕೆ ನಿಬದ್ಧರಾಗಿದ್ದೀರಿ ನೀವು. ಆ ಸಮಾಜದಲ್ಲಿ ಕೆಲವು ನಿಯಮಗಳಿವೆ, ಶಿಷ್ಟಾಚಾರಗಳಿವೆ, ವಿಧಿ ನಿಷಿದ್ಧಗಳಿವೆ, ಧರ್ಮದ ಕರ್ಮಗಳಿವೆ, ಸೂತ್ರಗಳಿವೆ. ಅದನ್ನು ಮೀರೋ ಹಾಗಿಲ್ಲ ನೀವು ಈ ದೇಹದಲ್ಲಿ. ನೀನು ಅಮೇರಿಕದಲ್ಲಿ ಹುಟ್ಟು, ಆಮೇಲೆ ಏನ್ ಬೇಕಾದ್ರೂ ಮಾಡ್ಕೊ, ನಮ್ಗೆ you have no objection. ನೀನು ಭಾರತದಲ್ಲಿ ಹುಟ್ಟಿದ ಮೇಲೆ ಅಲ್ಲಿಯ ಧರ್ಮ ಕರ್ಮಗಳಿಗೆ ನೀನು ಬದ್ಧನಾಗಿರ್ಬೇಕಾಗುತ್ತೆ. ಅದು ಅರ್ಜುನನ ವಾದ. ಬಲವತ್ತರವು ದೇಹ ವಿಶೇಷ ವಿಧಿ, ದೇಹ ವಿಶೇಷ ವಿಧಿ ಬಲವತ್ತರವಾದ್ದು, ಅದನ್ನು ಮೀರ್ಲಿಕ್ಕಿಲ್ಲ. ಅವ್ಯಭಿಚಾರದಲ್ಲಿ ನಾನು ನಡಿಲೇಬೇಕಾಗತ್ತೆ, ನನ್ನ ವ್ರತ. ಪರಧಾರ ಪ್ರವೇಶ ನಿಷಿದ್ಧ. ಎಂಥ ಚೆಲುವೆಯಾಗಿದ್ದಿರ್ಬೋದು ಊರ್ವಶಿ, ನೋ, ಅವಳ ತಾಯಿನೇ. ಆಳದಲ್ಲಿ ಹೋದರೆ ಸಂಬಂಧಗಳ ಆಚೆಗೆ ಕೂಡ ಅವನ ತತ್ವ ಇದೆ, ಅರ್ಜುನನ ತತ್ವ. ಊರ್ವಶಿ ಬೇಡ ಮೇನಕ ಕಳಿಸಿ ಎಂಬುದಾಯ್ತಲ್ಲ ಇಂದ್ರನ್ಗೆ ಅವನು. ನೋ,
ಈ ಬಲವತ್ತರ ಅನ್ನೋ ಪದ ಬಲವಂತ ಸುಲಭ ಬಲವಾದ ಶಕ್ತಿ.
ಬಲವತ್ತರ ಅಂದ್ರೆ ಬಲವಾದ ಅಂತ, ಶಕ್ತಿಯುತವಾದ ಅಂತ, ಬಲವಂತ ಅಲ್ಲ, ಬಲವತ್ತರವಾದ ವಿಧಿ ಅದು, ಅದನ್ನು ಮೀರೋ ಹಾಗಿಲ್ಲ.
ಅದು ಅರ್ಜುನ ಇದನ್ನು ಹೇಳ್ತಾನೆ. ಯಾಕಂದರೆ ಅವನು ಅರ್ಜುನ ಈಸ್
ಇದು ಮನುಷ್ಯ ಶರೀರ ಅಂತ ಹೇಳ್ತಾನೆ.
ಅಲ್ಲ ಸರ್, ಅದು ಅರ್ಜುನ ಇದನ್ನು ಹೇಳ್ತಾ ಇದ್ದಾನೆ. ಅವನು ಬೇರೆ ಬೇರೆಯವ್ರ ಜೊತೆಗೆಲ್ಲ ಸಂಬಂಧಗಳನ್ನ ಇಟ್ಕೊಂಡಂಥ ವ್ಯಕ್ತಿ ಭೂಲೋಕದಲ್ಲೇನೆ ಅವನು ಇಂಥ ಸಂಬಂಧಗಳನ್ನ ಇಟ್ಕೊಂಡಂಥ ವ್ಯಕ್ತಿ ಅದನ್ನ ಹೇಳ್ತಾ ಇದ್ದಾನೆ.
ಅದು ಭೂಲೋಕದಲ್ಲಿ ಆಗ್ಬೋದು, ಅದಾಗ್ಬೋದು. ಭೂಲೋಕದಲ್ಲಿ ಅವನು ಸಂಬಂಧ ಹೇಗೆ ಇಟ್ಕೋತಾನೆ ಅಂದ್ರೆ ಮದುವೆ ಮಾಡ್ಕೊಳ್ತಾನೆ, ಲಂಪಟ ಅಲ್ಲ ಅವನು.
ರಾಜ ಬಹುಪತ್ನಿ
ಈಗ ಅವನು ಯಾರ್ಯಾರನ್ನ ಉಲೂಪಿ ಮದುವೆ ಮಾಡ್ಕೊಂಡಿದ್ದಾನೆ, ಚಿತ್ರಾಂಗದ ಮದುವೆ ಮಾಡ್ಕೊಂಡಿದ್ದಾನೆ.
ರಾಜ.
ಮದುವೆ ಮಾಡ್ಕೊಂಡಾಗ ಸಂಬಂಧ ನಿಷಿದ್ಧವಲ್ಲ. ಆಗ ಬಹುಪತಿತ್ವ ಅನ್ನೋದು ಮತ್ತು ಬಹುಪತಿತ್ವ ಅನ್ನೋದು ಆಚರಣೆಯಲ್ಲಿರ್ತಕ್ಕಂಥ ಸಮಾಜ ಅದು.
It's not
ಅದನ್ನ ನಾವು ಆ ಕಟ್ಟುನಿಟ್ಟನ್ನು ಮೀರೋ ಹಾಗಿಲ್ಲ.
ದೊಡ್ಡ
<laughs> ಏನಾಗಿರ್ಬೋದು ಊರ್ವಶಿಗೆ, ಏನಾಗಿರ್ಬೋದು ಅವಳ ಪ್ರತಿಕ್ರಿಯೆ ಇದು ಆಶ್ಚರ್ಯಕರ.
ಹ್ಮ್
ಇಂಥ ಒಂದು ಮಿಗವನ್ನು ಅವಳು ನೋಡೇ ಇರಲಿಲ್ಲ ತನ್ನ ಸರ್ವೀಸಲ್ಲಿ. ಅವಳು ತನ್ನ ಸರ್ವೀಸಲ್ಲೇ ನೋಡಿರ್ಲಿಲ್ಲ ಈ ಥರದ ಒಬ್ಬ ವ್ಯಕ್ತಿ. ಹೀಗೆ ಅವಳಿಗೆ ಯಾರು ಹೇಳಿದವನೇ ಇಲ್ಲ. ಒಂದ್ ಕಡೆ ನಾಚಿಕೆ, ಒಂದ್ ಕಡೆ ಕೋಪ, ವಿಚಿತ್ರವಾದ ಭಾವಗಳು ಒಮ್ಮೆಗೆ ಅವಳಲ್ಲಿ ಉಂಟಾಯ್ತಂತೆ.
ಹ್ಮ್
ಆವೇಶ, ಕೋಪ, ಅವಮಾನ, ಲಜ್ಜೆ. ಅಯ್ಯೋ ಇವನ ಹತ್ರ ಯಾಕೆ ಕಳಿಸ್ತಾ ಇದ್ರ ನನಗೆ? ಆಮೇಲೆ ಎಲ್ಲಿವರೆಗೆ ಅವಳಿಗೆ ಅನುಮಾನ ಹೋಗುತ್ತೆ ಅಂದ್ರೆ ಇವನೇನು ನಿಜವಾಗ್ಲೂ ಪುರುಷ ಹೌದಾ ಅಲ್ವೋ, ಅಲ್ಲಿವರೆಗೆ ಅವಳು ಯೋಚನೆ ಮಾಡ್ತಾಳೆ. ಈ ವಿಚಿತ್ರವಾದ ಭಾವಸಂಕರವನ್ನ ಒಂದು ಪದ್ಯದಲ್ಲಿ ಕುಮಾರವ್ಯಾಸ ಹೇಳ್ತಾರೆ. ನೋಡಿ ಎಷ್ಟು ಸೂಕ್ಷ್ಮ ಅದು. ಅಷ್ಟು ಭೋಳೆ ಕವಿ ಅಲ್ಲ ಕುಮಾರವ್ಯಾಸ. ಏನ್ ನಾರಾಯಣಪ್ಪ ಭಕ್ತಿ ಕವಿ ನೋ, ಅಷ್ಟು ಸಿಂಪಲ್ ಅಲ್ಲ ಅವನು. ಅವನು ಹೇಳ್ತಾನೆ, ಅವನು ಹೆಂಗಿದ್ಲು ಊರ್ವಶಿ, ಕೆತ್ತಿದವು ತುಟಿ, ಕದಪಿನಲ್ಲಿ ಕೈ ಹತ್ತಿಸುತ್ತ ತೂಗಿದಳು ಶಿರವನು. ಕೆತ್ತಿದವು, ಹಲ್ಲು ಕಚ್ಕೊಂಡ್ಬಿಟ್ಟಿದ್ದಾಳೆ, ಹೀಗೆ ಹಲ್ಲು ಕಚ್ಕೊಂಡಿದ್ದಾಳೆ ಅಂತ. ಅವಳಿಗೆ ಹೊಸ ಅನುಭವ ಆದ್ರಿಂದ ಏನ್ ಮಾಡ್ಬೇಕು ಅಂತ ಅವಳಿಗೆ ಗೊತ್ತಿಲ್ಲ. ಆ ಕ್ರಿಯೆಗೆ ಆ ಕ್ಷಣ ಆ ದೇಹ ತನಗೆ ತಾನೇ ಪ್ರವರ್ತಿಸ್ತಾ ಇದೆ ಅವಳ ದೇಹ. ಕೆತ್ತಿದವು ತುಟಿ, ಕದಪಿನಲ್ಲಿ ಕೈ ಹತ್ತಿಸುತ್ತ ತೂಗಿದಳು ಶಿರವನು. ತತ್ತಾರೋಷಾಯುಧವ ಮಸೆದಳು ಧಾರೆಗಂಗಳಲ್ಲಿ. ತನ್ನ ಕೋಪದ ರೋಷದ ಆಯುಧವನ್ನ ಕಣ್ಣಿನ ಕೊನೆಯಲ್ಲಿ ಮಸೆದು ಚೂಪ್ ಮಾಡಿದ್ಲಂತೆ. ತತ್ತ ರೋಷಾಯುಧವ ಮಸೆದಳು ಧಾರೆಗಂಗಳಲ್ಲಿ. ಎತ್ತಿದು ಬೇಗದ ವಿಕಾರದ ಚಿತ್ತ ಬುದ್ಧಿ ಮನಂಗಳಾತ್ಮನ ಜ್ಯೋತಿಸಿದವು ಅದ್ಭುತ ಅಹಂಕಾರದಲ್ಲಿ ಕಾಮಿನಿ. ಅದ್ಭುತವಾದ ಈಗೋ ಅಹಂಕಾರದಲ್ಲಿ ಕಾಮಿನಿ ಹೊತ್ತಿ ಉರಿತಾ ಇದ್ಲು. ಅವಳೊಂದು ಫೈರ್ ಆಗ್ಬಿಟ್ಲು, ಇದ್ದಕ್ಕಿದ್ದ ಬೆಂಕಿ ಆಗ್ಬಿಟ್ಲು ಅವಳು. ಅವಳ ಹೆಣ್ಣಲ್ವೇ ಅಲ್ಲ. ತಕ್ಷಣ ಓತಪ್ರೋತವಾಗಿ ಅವಳ ಬಾಯಿಂದ ಸಂಸ್ಕೃತ ಭಾಷೆ. ಎಲ್ಲವೋ ಭಂಡರ ಭಾವ, ಕೂಳರ ನಿಲಯ, ಕಳರಧಿನಾಥ, ವಂಚಕ ತಿಲಕ, ಗಾವಿಲರೊಡೆಯ, ಬಂಧುವೇ ದುಷ್ಟ ನಾಯಕರ, ಎಲೆ ಮರುಳೇ ತಾನಾವಳೆಂಬುದ ತಿಳಿಯಲ, ನೀನಾವನೆಂಬುದ ಇಳೆ ಅರಿಯದೆ ಭಂಡ ಫಡ ಹೋಗ್ ಎಂದಳಿಂದು ಮುಖಿ. ಬೈಬೇಕು ಅಂತ ಯಾರಿಗಾರ ಆಸೆ ಇದ್ರೆ ಈ ಪದ್ಯ ಗಟ್ಟಿ ಮಾಡ್ಕೊಳ್ಳಿ. ನಿಮ್ಗೆ ಯಾರ್ಯಾರ ಆಗಲ್ಲ, ಅವ್ರು ಚೆನ್ನಾಗಿ ಬೈಬೇಕು ಅಂತ ನಿಮ್ಗೆ ಆಸೆ, ಬೈಗುಳ ಗೊತ್ತಿಲ್ಲ ಪಾಪ, ಸಂಸ್ಕಾರ ಇಲ್ಲ ಪಾಪ, ಅದಕ್ಕೆ ನೀವು ಅಪ್ಪ ಅಮ್ಮ ಕಲಿಸಿಲ್ಲ. ಹಾಗಿದ್ದಾಗ ಇದನ್ನು ಓದ್ಬಿಟ್ರೆ ಆಯ್ತು. ಎಲವೋ ಭಂಡರ ಭಾವ ಹೇಗಿದೆ ನೋಡಿ. ಎಲವೋ ಭಂಡರ ಭಾವ, ಕೂಳರ ನಿಲಯ, ಕಳರಧಿನಾಥ, ವಂಚಕ ತಿಲಕ, ಗಾವಿಲರೊಡೆಯ, ಬಂಧುವೇ ದುಷ್ಟನಾಯಕರ, ದುಷ್ಟನಾಯಕರ ಬಂಧು.
ಎಲೆ ನಪುಂಸಕ, ಎಲೆ ಮರುಳೆ, ತಾನಾವಳೆಂಬುದ ತಿಳಿಯಲ. ನಾನು ಯಾವಳು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಅಂತ ಬಡ್ಕೋತಿದ್ದಾಳೆ ಪಾಪ. ನಾನು ಅವಳೆಂಬುದ ತಿಳಿಯಲ, ತಿಳಿಯಲ ನೀನಾವನೆಂಬುದ ಇಳೆ ಅರಿಯದೆ ಭಂಡ ಭಡ ಹೋಗೆಂದಳು ಎಂದು.